20 ರೂಪಾಯಿ ಚಾಪಕ್ಕಾಗ್ದಾನೆ ತೆಗ್ದಿದ್ದಾರೆ. 100 ರೂಪಾಯಿ ಇದ್ದ ಚಾಪಕ್ಕಾಗ್ದದ ಧಾರಣೆ 500 ರೂಪಾಯಿ ಆಗಿದೆ. ರಿಜಿಸ್ಟ್ರೇಷನ್ ಚಾರ್ಜ್ ನಿಮ್ಮ ಭೂಮಿಯ ಬೆಲೆಯನ್ನೇ ಜಾಸ್ತಿ ಮಾಡಿದ್ದಾರೆ. 100 ರೂಪಾಯಿ ಇದ್ದಂಥ ಭೂಮಿಯ ರೇಟನ್ನು 150 ರೂಪಾಯಿ ಮಾಡಿದ್ದಾರೆ. ಆದಷ್ಟು ಸ್ಟ್ಯಾಂಪ್ ಪೇಪರ್ ಕಟ್ಬೇಕು ನೀವು. ಎಲ್ಲೆಲ್ಲಿ ಹುಡುಕ್ತೀರಿ ನೀವು? ಎಲ್ಲೆಲ್ಲಿ ಹುಡುಕ್ತೀರಿ? ನಿಮ್ಮ ಹಂಬಲಕ್ಕಾಗಿ, ನಿಮ್ಮ ಅಧಿಕಾರ ತೀಟೆಗಾಗಿ ಜನಸಾಮಾನ್ಯರ ಮೇಲೆ ಇಷ್ಟೊಂದು ದೊಡ್ಡ ಹೊರೆ. ಮತ್ತೆ ಹೇಳಿದ್ರಿ ನೀವು ಲೋಕಸಭೆ ಚುನಾವಣೆಯಲ್ಲಿ ಟಕ ಟಕ್ ಅಂತ ಒಂದೊಂದು ಲಕ್ಷ ಉದುರಿಸ್ತೀವಿ ಅಂತ. ಉದುರಿಸಿದ್ ಗೊತ್ತಾಯ್ತು. ಟಕ ಟಕ್ ಅಂತ ಹೇಳಿ 3-3.5 ರೂಪಾಯಿ ಡೀಸೆಲ್ ಜಾಸ್ತಿ ಆಯ್ತು. ತಿಂಗಳಿಗೆ 8,500 ಕೊಡ್ತೀನಿ ಅಂತ. ಪಾಪ ನಮ್ಮ ಅಲ್ಪಸಂಖ್ಯಾತರ ಹೆಣ್ಮಕ್ಳು ಪಾಪ ಹೋಗಿ ಕ್ಯೂ ನಿಂತಿದ್ದೇ ನಿಂತದ್ದು ಪೋಸ್ಟ್ ಆಫೀಸಲ್ಲಿ. ಚುನಾವಣೆ ಆದ್ರ ಮೇಲೆ ನಿಂತಿದ್ರು ಹೋಗಿ ಟಕ ಟಕ್ ಅಂತ 8,500 ರೂಪಾಯಿ ಬರ್ತದಲ್ಲ ಅಂತ. ಎಲ್ಲೋದ್ರಿ ನೀವು? ಹೆಂಗೆ ಕೊಡ್ತಿದ್ರಿ? ಎಷ್ಟು ದುಡ್ಡು ಬೇಕಾಗ್ತದೆ? ಎಷ್ಟು ಕೋಟಿ ಹೆಣ್ಮಕ್ಳ ಸಂಖ್ಯೆ ಇದೆ? ಯಾರು ದುಡ್ಡಲ್ಲಿ ಕೊಡ್ತೀರಿ? ಸ್ವಾಮಿ, ನಾನೊಬ್ಬ ಶಾಸಕ, 12 ತಿಂಗಳಾಯ್ತು ಗೆದ್ದು, 12 ನಯಾ ಪೈಸೆ ಬರಲಿಲ್ಲ, 12 ಪೈಸೆ ಬರಲಿಲ್ಲ. ಅಭಿವೃದ್ಧಿಗೆ ರಸ್ತೆ ಬರಲಿಲ್ಲ, ಸಮುದಾಯ ಭವನಗಳಿಗೆ ಬರಲಿಲ್ಲ, ಯಾವ್ದ್ಯಾವುದಕ್ಕೂ ಇಲ್ಲ. ಒಂದು ವರ್ಷದಿಂದ ಒಂದು ಸರ್ಕಾರ ಬದುಕಿದೆಯೋ ಸತ್ತಿದೆಯೋ ಅಂತ ಜನಕ್ಕೆ ಅನುಮಾನ ಆಗಿದೆ. ನೀವು ಇವತ್ತು ಈ ರಾಜ್ಯನ ಉದ್ಧಾರ ಮಾಡ್ತೀರಿ, ಜನರ ಬದುಕನ್ನು ಮೇಲೆತ್ತರಿಸ್ತೀರಿ ನೀವು. ಈಗ ಮತ್ತೊಂದು ಬಜೆಟ್ ಬರ್ತಾ ಇದೆ, ಎಣ್ಣೆ ರೇಟು ಬಡವರು ಕೂಡ ಲಿಕ್ಕರಿಂದ ಜಾಸ್ತಿ ಮಾಡಿದ್ರು. ಮೊನ್ನೆನೇ ಇವರು ಸ್ಟೇಟ್ಮೆಂಟ್ ಬಂತು, ನಿನ್ನೆ ಶ್ರೀಮಂತರು ಕುಡಿಯುವಂಥ 5,000 ರೂಪಾಯಿ ಬಾಟ್ಲಿಗೆ ಕಮ್ಮಿ ಮಾಡ್ತಾರಂತೆ, 7,000 ರೂಪಾಯಿ ಇದ್ದಂಥ ಒಂದು ಬಾಟ್ಲಿದು ಕಮ್ಮಿ ಮಾಡ್ತಾರಂತೆ. ಪಾಪ ಆ ಶ್ರೀಮಂತರಿಗೆ ಕುಡಿಯೋಕ್ಕೆ ಕಷ್ಟ ಆಗಿದೆ ನೋಡಿ. ನಮ್ಮ ಬಡವರು ಚೀಪ್ ಲಿಕ್ಕರನ್ನ ದಿನ ಕುಡಿತಾರೆ. ಅವ್ರದ್ದೊಂದು ಕ್ವಾರ್ಟರ್ ಮೇಲೆ ನೀವು ಎಷ್ಟು ಜಾಸ್ತಿ ಮಾಡಿದ್ರಿ? 50 ರೂಪಾಯಿ ಜಾಸ್ತಿ ಮಾಡಿದ್ರಿ. 50 ಎರಡು ಕ್ವಾರ್ಟರ್ ಕುಡಿಯವ ಲೆಕ್ಕಾಚಾರ ಹೇಳಿದೆ ನಾನು ಲೋಕಸಭೆಯಲ್ಲಿ, ಜಾಸ್ತಿಗೆ ಹೋಗೋದೇ ಅದು. ಎರಡು ಕ್ವಾರ್ಟರ್ ಕುಡಿಯವ 100 ರೂಪಾಯಿ ದಿವಸಕ್ಕೆ ಎಕ್ಸ್ಟ್ರಾ ಕೊಡ್ತಾ ಇದ್ದಾನೆ. 30 ದಿವಸಕ್ಕೆ 3,000 ರೂಪಾಯಿ ಜಾಸ್ತಿ ಕೊಡ್ತಾ ಇದ್ದಾನೆ. ಅವನ ಹೆಂಡ್ತಿಗೆ ನೀವು ಎಷ್ಟು ಕೊಡೋದು? 2,000. ಆ ಬಡವ ನಿಮ್ಮ ಹತ್ರ 2,000 ರೂಪಾಯಿ ಇಸ್ಕೊಂಡು ನಿಮಗೆ 3,000 ರೂಪಾಯಿ ಕೊಡ್ತಾ ಇದ್ದಾನಲ್ಲ, ಲೆಕ್ಕಾಚಾರ ಯಾರಿಗೂ ಕೂಡ ಅರ್ಥ ಆಗಲ್ಲ ಅಂತ ಹೇಳಿ ತಿಳ್ಕೊಂಡಿದ್ದೀರಿ. ಅರ್ಥ ಆಗೋದಿಲ್ಲ ಅಂತ ತಿಳ್ಕೊಂಡಿದ್ದೀರಿ ಸಿದ್ದರಾಮಯ್ಯನವರೇ. ನೀವು ಮಾಡಬಾರ್ದು ಅವ್ಯವಹಾರ ಮಾಡ್ತಾ ಇದ್ದೀರಿ. ಇವತ್ತು ಎಷ್ಟು ಜನ, ನೂರಾರು ಜನರನ್ನ ಇವರು ನಿಗಮ ಮಂಡಳಿಯ ಚೇರ್ಮನ್ ಮಾಡಿದ್ದಾರೆ, ಕ್ಯಾಬಿನೆಟ್ ರ್ಯಾಂಕ್ ಅನ್ನ ಕೊಟ್ಟಿದ್ದಾರೆ. ಅವ್ರಿಗೆ ಹಳೆ ಕಾರ್ ಬೇಡಂತೆ ಹೊಸ ಕಾರ್ ಕೊಂಡ್ಕೊಂಡಿದ್ದಾರೆ ಮೊನ್ನೆ.
ಏನು ಗಮ್ಮತ್ತೇ ಗಮ್ಮತ್ತು ಅಲ್ಲಪ್ಪ. ನಿಮ್ಮ ಹತ್ರ ಹಣ ಇದ್ದರೆ ಡೀಸೆಲ್ ರೇಟ್ ಯಾಕೆ ಜಾಸ್ತಿ ಮಾಡ್ತೀರಿ? ಅವರಿಗೆ ಅಷ್ಟೊಂದು ಐಷಾರಾಮಿ ಕಾರು ನಿಮ್ಮ ಕಾರ್ಯಕರ್ತರಿಗೆ ಕೊಡ್ಸಂಗಿದ್ರೆ ಯಾಕೆ ಜಾಸ್ತಿ ಮಾಡ್ತೀರಿ? ಏನು ಮಾಡ್ತಾ ಇದ್ದಾರೆ ನಿಮ್ಮ ಮಂತ್ರಿಗಳು? ಎಲ್ಲಿದ್ದಾರೆ ನಿಮ್ಮ ಮಂತ್ರಿಗಳು? ಯಾರು ಏನು ಕೆಲಸ ಮಾಡ್ತಾ ಇಲ್ಲ. ಆಸ್ಪತ್ರೆಯಲ್ಲಿ ಕೇಳಿ ಹೋಗಿ, ಒಂದು ಔಷಧಿ ಇಲ್ಲ. ಜ್ವರಕ್ಕೆ ಕೊಡಲಿಕ್ಕೆ ಔಷಧಿ ಇಲ್ಲ. ಜ್ವರಕ್ಕೆ ಪ್ಯಾರಾಸಿಟಮಾಲ್ ಇಲ್ಲ ಇವತ್ತು ಆಸ್ಪತ್ರೆಯಲ್ಲಿ, ಸರ್ಕಾರಿ ಆಸ್ಪತ್ರೆ. ಒಂದು ವರ್ಷದಿಂದ ಔಷಧಿ ಪರ್ಚೇಸ್ ಟೆಂಡ್ರೇ ಮಾಡಲಿಲ್ಲ. ನಿನ್ನೆ ಹೇಳ್ತಾರೆ ಇರೋ ದುಡ್ಡಿನಲ್ಲಿ ಕೊಂಡ್ಕೊಳ್ಳಿ ಅಂತೇಳಿ ಹೇಳಿ ನಾವು ಹೇಳ್ಬಿಟ್ಟಿದ್ದೀವಿ ಅಂತ. ಎಲ್ಲಿ ಸ್ವಾಮಿ ಇರೋದು? ಎಲ್ಲಿದೆ ದುಡ್ಡು? ಡಾಕ್ಟ್ರಿಗೆ ಕೊಟ್ಟಂತ, ನರ್ಸಿಗೆ ಕೊಟ್ಟಂತ ಸಂಬಳದ ದುಡ್ಡಲ್ಲಿ ಔಷಧಿ ಕೊಂಡು ಬಡವರಿಗೆ ಕೊಡ್ಬೇಕು ಅವರು. ಯಾಕೆ ಈ ಪರಿಸ್ಥಿತಿ? ಎಲ್ಲೋಯ್ತು ನಿಮ್ಮ ಆಶ್ವಾಸನೆ? ಕಾಂಗ್ರೆಸ್ ಬಂದ್ರೆ ಐರಾವತ ತಂದು ಇಳಿಸ್ತೀನಿ ಮನೆ ಬಾಗಿಲಿಗೆ ಅಂತಿದ್ರಲ್ಲ, ಎಲ್ಲುಂಟು ಒಂದು ವರ್ಷದ ಮೇಲೆ? ಒಂದು ವರ್ಷ ಆದರೂ ಕೂಡ ನಿಮ್ಮ ಸರ್ಕಾರ ಇನ್ನೂ ಕೂಡ ಹಳಿ ಮೇಲೆ ಬರಲಿಲ್ಲ ಅಂತೇಳಿ ಆದರೆ ನೀವು ಬೇಗ ಇಳಿಯೋದು ಒಳ್ಳೆ, ನೀವು ರಾಜೀನಾಮೆ ಕೊಡೋದು ಒಳ್ಳೇದು. ಇವತ್ತು ನಿಮ್ಮ ಶಾಸಕರುಗಳೇ ಹೇಳ್ತಾ ಇದ್ದಾರೆ, ನಮಗೆ ದಿನ ನಿನ್ನೆ ಸಿಕ್ಕಿದ್ರು ಆಡಳಿತ ಪಕ್ಷ ಶಾಸಕ. ವೈಯಕ್ತಿಕವಾಗಿ ಮಾತಾಡಿದಾಗ ಏನ್ರಿ ನಿಮ್ಗೆ ಎಷ್ಟು ಕೊಟ್ಟಿದ್ದಾರೆ ಕೇಳಿದ್ವಿ. ಇಲ್ಲಣ್ಣ, ನಿಮ್ಮ ಪರಿಸ್ಥಿತಿ ನಮಗಾಗಿದ್ದಾವೆ, ನಾವು ಕ್ಷೇತ್ರಕ್ಕೆ ಹೋಗೋಂಗಿಲ್ಲ, ನಿಮ್ಮ ಕಾಲದಲ್ಲಿ ಸಿಕ್ಕಾಬಟ್ಟೆ ಕೆಲಸ ಮಾಡಿಸ್ಬಿಟ್ರಿ, ಅದನ್ನು ತೋರಿಸಿ ನಮ್ಗೆ ಈಗ ಕೇಳ್ತಾರೆ, ಅವ್ರನ್ನ ಸೋಲ್ಸಿದೀವಲ್ಲ, ನಿಮ್ಮನ್ನು ಗೆಲ್ಸಿದೀವಲ್ಲ, ಅದಕ್ಕಿಂತ ಜಾಸ್ತಿ ಕೆಲಸ ಮಾಡ್ತೀರಿ ಅಂತ ಗೆಲ್ಸಿದ್ರೆ ಒಂದು ವರ್ಷದಿಂದ ಒಂದು ಪೈಸಾ ಖರ್ಚು ಮಾಡಲಿಲ್ಲ ಇಲ್ಲಿ ಬಂದು ಅಂತ ಜನ ಮಾತಾಡ್ತಾ ಇದ್ದಾರೆ. ಈ ಮಾತನ್ನು ಕಾಂಗ್ರೆಸ್ ಶಾಸಕರು ನನ್ನ ಹತ್ರ ಹೇಳ್ತಾ ಇದ್ದಾರೆ. ಮಾಡಿದ ಕೆಲಸಕ್ಕೆ ಇವತ್ತು ಬಿಲ್ ಕೊಡ್ತಾ ಇಲ್ಲ. ಕಾಂಟ್ರಾಕ್ಟ್ರು ಹತಾಶವಾಗಿ ಆಕಾಶ ನೋಡ್ಕೊಂಡು ತಿರುಗಾಡ್ತಾ ಇದ್ದಾರೆ. ಅವ್ರ ಹೆಂಡತಿ ಮಕ್ಕಳು ಮಂಗಲ್ಯ ಎಲ್ಲ ಆಡು ಇಟ್ಟಿದ್ದಾರೆ ತಗೊಂಡೋಗಿ. ಇಂಥ ಒಂದು ಪರಿಸ್ಥಿತಿನಲ್ಲಿ ಜನರ ಮೇಲೆ ಮತ್ತೆ ಮತ್ತೆ ತೆರಿಗೆ ಹಾಕ್ತಾ ಇದ್ದಾರೆ. ಯಾವ್ದ್ಯಾವ್ದು ಅಂತ ಹುಡುಕ್ತಾ ಇದ್ದಾರೆ. ಯಾವ್ದ್ಯಾವ್ದು ಪಾಣಿ ನಮ್ಮ ಕಾಲದಲ್ಲಿ ನಾವು ಯೋಚನೆ ಮಾಡಿ ಕ್ಯಾಬಿನೆಟ್ನಲ್ಲಿ ಬೊಮ್ಮಾಯಿ ಸರ್ಕಾರ ಇದ್ದ ನಾನಿದ್ದೆ. ಒಂದು ದಿವಸ ಚರ್ಚೆ ಆಯಿತು. ನಾನು ಹೇಳಿದೆ, ಪಾಣಿ ಪುಕ್ಸಟೆ ಯಾಕ್ರಿ ಕೊಡಬಾರ್ದು ಅಂತ. 10 ರೂಪಾಯಿ ಇಸ್ಕೊಂಡು ನಿಮ್ಗೆ ಎಂತ ಆಗ್ಬೇಕಾಗಿದೆ, ನಮ್ಮ ರೈತರಿಗೆ ಪುಕ್ಸಟೆ ಕೊಡ್ರಿ ಪಾಣಿ. ನಾನೇ ಹೇಳಿದೆ, ವರ್ಷಕ್ಕೊಂದು ಪಾಣಿನ ಪುಕ್ಸಟೆ ಕೊಡಿ, ಅವ್ರ ಮನೆ ಬಾಗಿಲಿಗೆ ತೊಗೊಂಡೋಗಿ ಕೊಡಿ, ನಮ್ಮ ರೈತರು ಇಷ್ಟು ಸಂತೋಷ ಪಡ್ತಾರೆ. ಅದ್ರ ಬಗ್ಗೆ ಚರ್ಚೆ ಆಗಿತ್ತು. ಇವ್ರದ್ದು 10 ರೂಪಾಯಿ ನಾವು ಫ್ರೀ ಮಾಡೋಕ್ಕೆ ಹೋಗ್ಲಿ, ಇವರು ಬಂದ್ರ ಮೇಲೆ 15 ರೂಪಾಯಿ ಜಾಸ್ತಿ ಮಾಡಿ 25 ರೂಪಾಯಿ ಮಾಡ್ತಾರೆ ಒಂದು ಪಾಣಿಗೆ. ಈಗ ತಗೊಂಡು 25 ಅಲ್ಲ, ನನಗೆ ನಿನ್ನೆ ಹೇಳಿದ್ದಾರೆ 5 ಪೇಜ್ವರೆಗೂ ಒಂದು ಸರ್ವೆ ನಂಬರಿಗೆ 5 ಪೇಜ್ವರೆಗೂ 25 ರೂಪಾಯಿ ಅಂತೆ. ತುಂಬಕ್ಕೆ ಸಾಧ್ಯ ಅಂತ ನೋಡ್ತಾರೆ. ಅವ್ರು ಹೇಳಿದ್ರು, ಈ ಡೀಸೆಲ್ ಪೆಟ್ರೋಲ್ನಲ್ಲಿ ಬೆಲೆ ಏರಿಸಿದ್ರಿಂದ ಎಷ್ಟು ಬರ್ತದೆ? ಕೇವಲ 3,000 ಕೋಟಿ ಬರ್ತದೆ ರೀ, ಮಹಾ ಅಲ್ಲ.
ಅಂದರೆ ನಿಮ್ಮ ಹೊಟ್ಟೆ ತುಂಬಲ್ಲ 3 ರೂಪಾಯಿ 3.5 ರೂಪಾಯಿ ಜಾಸ್ತಿ ಮಾಡಿದ್ರಿಂದ. ಇನ್ಯಾವುದಕ್ಕೆ ಕೈ ಹಾಕ್ತಾ ಇದ್ದೀರಿ ಗೊತ್ತಿಲ್ಲ. ಇನ್ನು ಮೊನ್ನೆ ಚುನಾವಣೆ ಆಗಿದ್ದಲ್ಲ, ಅವರು ಸೋಲ್ಸಿದ್ದಾರೆ. 20 ಸೀಟ್ ಬರ್ತದೆ ಕರ್ನಾಟಕದಲ್ಲಿ ಅಂತ ಶಿವಕುಮಾರ್ ಮತ್ತು ಇವರು ಹೇಳಿದ್ದೇ ಹೇಳಿದ್ದು, ಬರಲಿಲ್ಲ, ಜನ ಉಂಡಿಸಿದ್ರು. ನಿನ್ನ ಗ್ಯಾರಂಟಿ ನಿನ್ನ ಮನೆ ಆಸ್ತಿಯಿಂದ ಕೊಡಲಿಲ್ಲ ನಮಗೆ, ನಾವು ಈ ಲೋಕಸಭೆ ಚುನಾವಣೆಯಲ್ಲಿ ದೇಶ ನೋಡ್ತೀವಿ, ಒಂದು ಒಳ್ಳೆಯ ನೇತೃತ್ವ ಬೇಕು, ನಿಮ್ಮಂಥವ್ರು ಬರಬಾರ್ದು ಅಂತೇಳಿ ಹೇಳಿ ಜನ ಓಟ್ ಕೊಟ್ಟರು ಮೋದಿಗೆ, ಓಟ್ ಕೊಟ್ಟರು ಮೋದಿಗೆ. ಅದಕ್ಕಾಗಿ ಹತಾಶರಾಗಿದ್ದೀರಿ, ಗೊತ್ತಾಗೋಗಿದೆ. ಬಡವರು ನಮ್ಮನ್ನು ಒಪ್ಕೊಳ್ಳೋದಿಲ್ಲ. ಗ್ಯಾರಂಟಿ ಕೊಟ್ಟರು ಒಂದು ಚುನಾವಣೆಯಲ್ಲಿ ಮಾತ್ರ ಒಂದು 136 ಸೀಟ್ ಕೊಟ್ಟರು, ಇನ್ನು ಕೊಡೋದಿಲ್ಲ ಅಂತ ಗೊತ್ತಾಗಿದೆ. ಅದಕ್ಕಾಗಿ ಏನು ಹಿಂಸೆ ಕೊಡ್ಬೋದು ಜನಕ್ಕೆ ಅದನ್ನು ಕೊಡ್ತೀರಿ. ನೀವು ದುಡ್ಡು ಹೊಡೆಯೋಕ್ಕೆ ಪ್ರಯತ್ನ ಮಾಡ್ತೀರಿ. ಈಗಾಗಲೇ ಅನೇಕ ಹಗರಣಗಳು, ದಿನಕ್ಕೆ ಒಂದೊಂದು ಹಗರಣಗಳು ಹೊರಗೆ ಬರ್ತಾ ಇದ್ದಾವೆ. ಈ ಕಾಂಗ್ರೆಸ್ ಸರ್ಕಾರ ಒಂದೊಂದು ದಿನ ಇದ್ದರೂ ಕೂಡ ಅಷ್ಟೊಂದು ಹಾನಿ ಆಗ್ತದೆ ಜನರ ಜೀವನಕ್ಕೆ. ನಿಮಗೆ ನಡೆಸ್ಲಿಕ್ಕೆ ಆಗದೆ ಇದ್ರೆ ಇಳಿಬೇಕು, ಸರ್ಕಾರದಿಂದ ರಾಜೀನಾಮೆ ಕೊಟ್ಟು ನೀವು ಹೊರಗೋಗಿ, ನಡೀತದೆ ಈ ರಾಜ್ಯ. ಆದ್ರಿಂದ ಈ ಏರ್ಸಿರ್ತಕ್ಕಂಥ ಪೆಟ್ರೋಲ್ ಬೆಲೆ, ನಾನು ಹೇಳ್ತೀನಿ, ಇಲ್ಲಿ ಇರ್ತಕ್ಕಂಥ ಬಡವರು ರಿಕ್ಷಾ ಓಡಿಸ್ತಾ ಇದ್ದಾರೆ, ಅವ್ರಿಗೆ ಗೊತ್ತಾಗ್ತದೆ ಎಫೆಕ್ಟ್ ಏನು ಅಂತ. ರಿಕ್ಷಾ ಮಾಲೀಕರಿಗೆ, ರಿಕ್ಷಾ ಚಾಲಕರಿಗೆ ಗೊತ್ತಾಗ್ತದೆ. ಆ ರಿಕ್ಷಾದಲ್ಲಿ ಹೋಗ್ತಕ್ಕಂಥ ಕಾಯಿಲೆ ಕಸಾಲೆ ಆಗಿ ಇವತ್ತು ಜರ್ನಿ ಮಾಡ್ತಕ್ಕಂಥವರಿಗೆ ನಾಳೆಯಿಂದ ಅದ್ರ ಎಫೆಕ್ಟ್ ಆಗ್ತದೆ, ಜಾಸ್ತಿ ರೇಟ್ ಆಗ್ತದೆ. ಅನಿವಾರ್ಯ, ಅವ್ರೇನು ಕೈಯಿಂದ ಕೊಡಕ್ಕೆ ಬರಲ್ಲ. ನೀವು ಯಾರ ಜೇಬಿಗೆ ಕತ್ರಿ ಹಾಕ್ತಾ ಇದ್ದೀರಿ? ನೀವು ಪಿಕ್ ಪಾಕೆಟ್ ಸರ್ಕಾರ ಅಂದರೆ ಬೇಜಾರು ಮಾಡ್ಕೊಂಡ್ರಿ. ಹಗಲು ದರೋಡೆಕೋರರ ಸರ್ಕಾರ ನಿಮ್ಮದು, ದರೋಡೆ ಇದು, ಬೇರೆ ಏನಲ್ಲ. ಆದ್ರಿಂದ ನಿಮಗೆ ಸರ್ಕಾರ ನಡೆಸ್ಲಿಕ್ಕೆ ಆಗದೆ ಇದ್ರೆ ತಕ್ಷಣ ರಾಜೀನಾಮೆ ಕೊಡಬೇಕು. ಅಲ್ಲಿವರೆಗೆ ಬಿಡೋದಿಲ್ಲ ನಿಮಗೆ. ನಾವೊಂದು ಜವಾಬ್ದಾರಿಯುತವಾದಂಥ ವಿರೋಧ ಪಕ್ಷವಾಗಿ ಈ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಾವು 66 ಜನ ಇದ್ದೀವಿ, ಪ್ಲಸ್ ದಳ ಇದೆ ಇವತ್ತು ನಮ್ಮ ಜೊತೆಗೆ 19 ಜನ. ಸಂಘಟಿತವಾಗಿ ಹೋರಾಟ ಮಾಡ್ತೀವಿ. ರಾಜ್ಯದ ಉದ್ದಗಲಕ್ಕೆ ಜನ ಈಗಾಗಲೇ ನಿಮ್ಮ ಬೇಸರ ವ್ಯಕ್ತಪಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಅಪಾಯ ಇದೆ, ನೀವು ಊರ ಕಡೆ ಹೋಗೋಂಗಿಲ್ಲ, ಆ ಸ್ಥಿತಿ ನಿರ್ಮಾಣ ಆಗ್ತದೆ. ಖಂಡಿತವಾಗೂ ತಕ್ಷಣ ಇದನ್ನ ವಿಡ್ರಾ ಮಾಡ್ಕೊಳ್ಬೇಕು. ನಮ್ಮ ಸರ್ಕಾರ ಇದೇ ಬೊಮ್ಮಾಯಿ ಸರ್ಕಾರ ಇದ್ದಾಗ ನೆನಪು ಮಾಡ್ಕೊಳ್ಳಿ, 6 ರೂಪಾಯಿ ಡೀಸೆಲ್ ಪೆಟ್ರೋಲಿಗೆ ಕಮ್ಮಿ ಮಾಡಿದ್ವಿ.
ಭಾರತ್ ಮಾತಾ ಕಿ ಜೈ.
ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಜಿಂದಾಬಾದ್, ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್. ಭಾರತ್ ಮಾತಾ ಕಿ.
ನಮ್ಮ ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆಯನ್ನು ಏನು ಹೆಚ್ಚು ಮಾಡಿದೆ, ಅದರ ವಿರುದ್ಧ ಬೀದಿಗಿಳಿದು ಒಂದು ಹೋರಾಟವನ್ನ ಮಾಡಬೇಕು ಅಂತ ಕರೆ ಕೊಟ್ಟಾಗ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೀವಿ. ಈ ಹೋರಾಟವನ್ನ ಈಗಾಗಲೇ ನಿರಂತರವಾಗಿ ನಡ್ಕೊಂಡು ಬಂದಿದ್ದೀವಿ. ಇದರ ನಾಯಕತ್ವವನ್ನು ವಹಿಸಿರುವಂತ ಈ ಸಭೆಯಲ್ಲಿ ಉಪಸ್ಥಿತರಿರುವ ನಮ್ಮ ಮಾಜಿ ಗೃಹ ಸಚಿವರು ಶಾಸಕರಾದಂಥ ಜ್ಞಾನೇಂದ್ರಣ್ಣವರೇ ಹಾಗೂ ಈ ಸಭೆಯಲ್ಲಿ ಉಪಸ್ಥಿತರಿರುವ ಸಂಘಟನೆಯ ಎಲ್ಲ ಪ್ರಮುಖ ನಾಯಕರೇ, ನಮ್ಗೆಲ್ರಿಗೂ ಗೊತ್ತಿದೆ, ಈ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಅನೇಕ ಸುಳ್ಳುಗಳನ್ನು ಹೇಳ್ತಾ ಬಂದಿದೆ. ಅನೇಕ ಸುಳ್ಳುಗಳನ್ನು. ಮೊದಲನೇದಾಗಿ ಹೇಳಿದ್ದೆ, ನುಡಿದಂತೆ ನಡೆಯುತ್ತೇವೆ ಅಂತ. ಅನೇಕ ಬಾರಿ ಆ ನಾಯಕರುಗಳು ವೇದಿಕೆಯಲ್ಲಿ ಆ ಧಾಟಿ ಏನು, ಆ ಶಕ್ತಿ ಏನು ಆ ಮಾತಿನಲ್ಲಿ ಅಂತ ಹೇಳಿದ್ರೆ ಜನ ಹೌದು ಅಂತ ನಂಬಬೇಕು, ನುಡಿದಂತೆ ನಡೆಯುತ್ತೇವೆ. ಮೊನ್ನೆ ಒಬ್ರು ಗ್ಯಾರಂಟಿ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿದ್ರು, ಎಲ್ಲರೂ ನೋಡಿದೀವಿ. ಎಷ್ಟು ಸರಿಯಾಗಿದೆ ಅದು ಅಂತ ಹೇಳಿದ್ರೆ, ಕುರುಡ ಭಿಕ್ಷುಕನಿಗೆ ಶಬ್ದ ಬರುವ ಹಾಗೆ ನಾಣ್ಯವನ್ನು ಹಾಕಿ ಅವನಿಗೆ ಕಾಣದೇ ಇದ್ದಾಗ ನೋಟನ್ನು ಎತ್ಕೊಳ್ಳುವಂತ ಗ್ಯಾರಂಟಿ ಇದು ಅಂತೇಳಿ. ಅನೇಕರಿಗೆ ಇದು ಗೊತ್ತಿಲ್ಲ. ಆ ಕಾರಣಕ್ಕೋಸ್ಕರ ಒಂದ್ ಸ್ವಲ್ಪ ಮೊನ್ನೆ ಒಂದಿದ್ದಂತ ಸೀಟನ್ನು 9 ಮಾಡ್ಕೊಂಡಿದ್ದೀರಿ ಬಂಧುಗಳೇ. ಇದು ಇತ್ತೀಚಿನ ದಿನಗಳಲ್ಲಿ ಎಲ್ರಿಗೂ ಗೊತ್ತಾಗ್ತಾ ಇದೆ, ಇದು ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷ ಹೋರಾಟದ ಮೂಲಕ ನೀವೇನ್ ಸುಳ್ಳು ಹೇಳ್ತಾ ಇದ್ದೀರಿ ಅಂತ ಹೇಳಿ ಅನೇಕ ಜನರಿಗೆ ಇದನ್ನು ತಲುಪಿಸೋ ಕೆಲಸ ಮಾಡ್ತಾ ಇದೆ. ನಿಮಗೆ ಗೊತ್ತಿರ್ಲಿ, ಹೇಳಿರುವ ಎಲ್ಲ ಗ್ಯಾರಂಟಿಗಳಲ್ಲೂ ಸುಳ್ಳು, ಒಂದನ್ನು ಸರಿಯಾಗಿ ಜನರಿಗೆ ತಲುಪಿಸ್ತಾ ಇಲ್ಲ. ಇದ್ರ ಜೊತೆಯಲ್ಲಿ ಅನೇಕ ಬಾರಿ ನಮ್ಮ ಜ್ಞಾನೇಂದ್ರಣ್ಣ ಭಾಷಣದಲ್ಲಿ ಹೋರಾಟಗಳಲ್ಲಿ ಉಲ್ಲೇಖ ಮಾಡ್ತಾ ಬಂದ್ರು, ಮನೆಯಲ್ಲಿರುವ ತಾಯಿಗೆ ಕೊಡುವಂತ ಹಣವನ್ನ ಅದೇ ಮನೆಯ ಯಜಮಾನಿನಿಂದ ನೀವು ಕಸ್ಕೊಳ್ತಾ ಇದ್ದೀರಿ. ಅದೇ ಮನೆಯ ಯಜಮಾನಿಂದ. ಒಬ್ಬ ರೈತನ ಮಗ ವರ್ಷದಲ್ಲಿ 2ರಿಂದ 3 ಸರಿ RTC ತರ್ಲಿಕ್ಕೆ ಹೋಗ್ಬೇಕು. 10 ರೂಪಾಯಿ ಇದ್ದಿದ್ನ 25 ರೂಪಾಯಿ ಮಾಡಿದ್ದೀರಿ.
20 ರೂಪಾಯಿ ಇದ್ದ ಚಾಪಕಾಗದವನ್ನ 100 ರೂಪಾಯಿ ಮಾಡಿದ್ದೀರಿ, 100 ಇದ್ದಿದ್ದನ್ನ 500 ರೂಪಾಯಿ ಮಾಡಿದ್ದೀರಿ. ಅನೇಕ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ. ಹೋಗ್ಲಿ, ನಿಮ್ಮ ಸರ್ಕಾರ ಬಂದ ಮೇಲೆ 1 ರೂಪಾಯಿ ಅನುದಾನ ಕೊಟ್ಟಿದ್ದೀವಿ ಅಂತ ಹೇಳಿ ನೀವು ಅನೇಕ 1.5 ವರ್ಷದಲ್ಲಿ ನಮ್ಮ ಹಿಂದಿನ ಅವಧಿಯಲ್ಲಿ ಜ್ಞಾನೇಂದ್ರಣ್ಣ ಸಚಿವರಾದಾಗ ಇದೇ ತಾಲೂಕಿನಲ್ಲಿ, ಇದೇ ಕ್ಷೇತ್ರದಲ್ಲಿ ಜ್ಞಾನೇಂದ್ರ ಅವರಿಗೆ ಒಂದು ನಿಮಿಷ ಪುರ್ಸತ್ತಿಲ್ಲ. ಒಂದು ನಿಮಿಷ ತಡಿರೋ ಮರೆಯ ಬರ್ತೀನಿ, ನನ್ಗೆ ಆಗ್ತಾ ಇಲ್ಲ ಉದ್ಘಾಟನೆ ಮಾಡ್ಲಿಕ್ಕೆ, ಗುದ್ಲಿ ಪೂಜೆ ಮಾಡ್ಲಿಕ್ಕೆ ಅಂತ ಬೇಜಾರ್ ಮಾಡ್ತಾ ಇದ್ರು ಕಾರ್ಯಕರ್ತರು, ನಮ್ಮೂರಿಗೆ ಬರ್ಲಿಲ್ಲ, ನಮ್ಮೂರಿಗೆ ಬರ್ಲಿಲ್ಲ ಅಂತ. ಆ ಅವಧಿ ಮುಗಿದು ಮತ್ತೊಮ್ಮೆ ಪುನರಾಯ್ಕೆ ಆದ್ರಲ್ಲ ಜ್ಞಾನೇಂದ್ರಣ್ಣ, ಅದಾದ ಮೇಲೆ ಎಲ್ಲಾದ್ರೂ ನಾವು ಫೋಟೋದಲ್ಲಿ, ಎಲ್ಲಾದ್ರೂ ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಜ್ಞಾನೇಂದ್ರಣ್ಣ ಹಾರೆ ತಗೊಂಡು, ಪಿಕಾಸಿ ತಗೊಂಡು ಗುದ್ಲಿ ಪೂಜೆ ಮಾಡಿದ ಒಂದು ಉದಾಹರಣೆ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಒಂದೇ ಒಂದು ಪಿಡಿಗಾಸನ್ನ ಈ ಸರ್ಕಾರ ಒಬ್ಬ MLAಗೆ ಅನುದಾನವನ್ನು ಕೊಟ್ಟಿಲ್ಲ. ಒಂದು ಹಳ್ಳಿಯಲ್ಲಿ ಇರುವಂತ ಯಾವುದೇ ರಸ್ತೆಗಳು ಮಾಡೋದಿರ್ಲಿ, ತಾಲೂಕು ಕೇಂದ್ರಕ್ಕೆ ಬರುವಂತ ರಸ್ತೆಗಳು ಈ ಮಳೆಯಲ್ಲಿ ಹೊಂಡ ಬಿದ್ರೆ ಅದನ್ನ ಪ್ಯಾಚ್ ಹಾಕ್ಲಿಕ್ಕೆ 1 ರೂಪಾಯಿ ಕೊಟ್ಟಿಲ್ಲ. ಈ ರೀತಿಯ ಸರ್ಕಾರವನ್ನು ನಡೆಸ್ತಾ ಇದ್ದೀರಿ. ಯಾವುದೇ ಮನುಷ್ಯ ಒಂದು ವ್ಯಾಪಾರ ಮಾಡ್ಲಿಕ್ಕೆ ಅಂಗಡಿಗೆ ಹೋದ್ರೆ, ತರಕಾರಿ ಅಂಗಡಿಗೆ ಹೋದ್ರೆ, ದಿನಸಿ ವ್ಯಾಪಾರಕ್ಕೆ ಹೋದ್ರೆ 1 to double rate ಆಗಿದೆ. ಕೊಳ್ಳುವ ಪರಿಸ್ಥಿತಿಯಲ್ಲಿ ಇವತ್ತು ರೈತ ಅಥವಾ ಕಾರ್ಮಿಕ ಇಲ್ಲ. ಅಂತ ಸಮಯದಲ್ಲಿ ಇವತ್ತು ಗಾಯದ ಮೇಲೆ ಬರೆ ಡೀಸೆಲ್ ಮತ್ತು ಪೆಟ್ರೋಲಿನ ಬೆಲೆಯನ್ನ 3 ರೂಪಾಯಿ ಪೆಟ್ರೋಲಿಗೆ, ಡೀಸೆಲ್ನ 3.5 ರೂಪಾಯಿ ಮಾಡಿದ್ದೀರಿ ಇವತ್ತು ಹೆಚ್ಚು. ಹಿಂದೆಲ್ಲ ಸರ್ಕಾರದ ಚುನಾವಣೆ ಸಮಯದಲ್ಲಿ ಹೇಳ್ಕೊ ಬಂದಿದ್ದೇನು ನೀವು, ಬಿಜೆಪಿ ಸರ್ಕಾರ ಪೆಟ್ರೋಲ್ ರೇಟ್ ಅನ್ನು ಹೆಚ್ಚು ಮಾಡಿದೆ ಅಂತೇಳಿ. ಅಂತಾರಾಷ್ಟ್ರೀಯ ಮಾರುಕಟ್ಟೆ ಹೆಚ್ಚಾದಾಗ ಸ್ವಲ್ಪ ಏರುಪೇರು ಆಗಿದ್ದನ್ನೇ ಹೇಳ್ತಾ ಬಂದ್ರಿ. ಇವತ್ತೆಲ್ಲಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿತ್ತು, ಅದೇ ರೇಟ್ ಇದ್ದಿದ್ನ ನೀವು ಇವತ್ತು ಸುಂಕವನ್ನು ಹೆಚ್ಚು ಮಾಡಿದ್ರಲ್ಲ, ಇದರ ಪರಿಣಾಮವಾಗಿ ಅನೇಕರಿಗೆ ಮತ್ತೊಮ್ಮೆ ಗಾಯದ ಮೇಲೆ ಬೆರೆ ಎಳೆದ್ರಿ. ಯಾವುದೇ ತರಕಾರಿಯನ್ನು ಇವತ್ತು ಮುಟ್ಟೋ ಹಾಗಿಲ್ಲ, ಯಾವುದೇ ದಿನಸಿಯನ್ನು ಮುಟ್ಟೋ ಹಾಗಿಲ್ಲ. ಇವತ್ತು ಸಾಗಣೆ ದರ ಹೆಚ್ಚಾಗತ್ತೆ, ಬಸ್ಸಿನ ದರವೂ ಹೆಚ್ಚಾಗತ್ತೆ. ಬಸ್ಸಿಗೆ ಫ್ರೀ ಅಂತ ಹೇಳಿದ್ರಿ, ಮಲೆನಾಡಿನ ಭಾಗದಲ್ಲಿ, ದಕ್ಷಿಣ ಕರ್ನಾಟಕದಲ್ಲಿ ಬಸ್ಗಳೇ ಇಲ್ಲ. ಇವತ್ತು ಬಸ್ಸಿನ ದರ ಹೆಚ್ಚು ಮಾಡಿದ್ರೆ ಆ ಮನೆಯ ಯಜಮಾನ ಈಗಾಗಲೇ ದುಡ್ಡು ಕೊಟ್ಟು ಓಡಾಡ್ತಾ ಇದ್ದಾನೆ ಡಬ್ಬಲ್, ಇನ್ನೊಂದಷ್ಟು ಹೆಚ್ಚು ಮಾಡ್ತೀರಿ. ಇದಲ್ದೇನೆ ಅನೇಕರು ನಮ್ಮ ಘೋಷಣೆಯಲ್ಲಿ ಕೂಗತಿ ಕೆಲವರು ನೆಗಾಡಿದ್ರು, ಎಣ್ಣೆ ರೇಟು, ಬ್ರಾಂಡಿ ಸರಾಯಿ ರೇಟನ್ನು ಹೆಚ್ಚು ಮಾಡಿದಿರಿ ಅಂತ ಹೇಳಿ. ಅನೇಕರಿಗೆ ಇದು ನಗುವಾಗಿ ಕಾಣುತ್ತೆ. ಕೆಲಸ ಮಾಡುವಂತ ಅನೇಕ ನಮ್ಮ ಶ್ರಮಿಕರು ಸಂಜೆ ಒಂದ್ ಸ್ವಲ್ಪ ಕುಡಿಯೋ ಅಭ್ಯಾಸ ಇದೆ ಅನೇಕರಿಗೆ. ಅವರು ಇವತ್ತು ಅದೇ ಮನೆಯಲ್ಲಿ 50 ರೂಪಾಯಿ ಕುಡಿತಾ ಇದ್ದವರು 100 ರೂಪಾಯಿ ಕೊಟ್ಟು ಕುಡಿತಾ ಇದ್ದಾರೆ. ಅದೇ ಮನೆಗೆ 2000 ರೂಪಾಯಿ ಬರುವಂತ ದುಡ್ಡನ್ನ ಈ ಒಬ್ಬನೇ ಮನುಷ್ಯ ಅದಕ್ಕೆ ಸರ್ಕಾರವನ್ನು ವಾಪಸ್ ತುಂಬ್ತಾ ಇದ್ದಾನೆ.
ಈ ಜುಲೈಯಿಂದ ಮತ್ತೆ ಜಾಸ್ತಿ ಮಾಡ್ತಾ ಇದ್ದೀರಿ. ಈ ರೀತಿ ನೀವು ಹೋರಾಟ ಮಾಡಿಕೊಂಡು ನಾವು ಇದನ್ನು ಎದುರಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ನನಗೆ ಗೊತ್ತಿರೋ ಹಾಗೆ ಈ ಸರ್ಕಾರ ಬಂದ ಮೇಲೆ ನಡೆದಷ್ಟು ಹೋರಾಟಗಳು ಹಿಂದೆ ಯಾವಾಗ್ಲೂ ನಡೆದಿಲ್ಲ. ಕಾರಣ ಏನು ಅಂದ್ರೆ, ಪ್ರತಿ ವಾರಕ್ಕೂ ಒಂದು ತಪ್ಪು ನಿಮ್ದು ನಡೀತಾ ಇರ್ತದೆ, ಪ್ರತಿ ವಾರಕ್ಕೂ ಒಂದು ತಪ್ಪು. ಇದರ ನಡುವೆ ಈ ಕಾಂಗ್ರೆಸ್ ಅನ್ನ ಜನ ತಿರಸ್ಕರಿಸಿದ್ರು ಮೊನ್ನೆ. 19 ರಾಜ್ಯದಲ್ಲಿ ಇವರ ಸರ್ಕಾರ ಇದ್ದಂತೆನೆ ನಮಗೆ ಅಧಿಕಾರಕ್ಕೆ 19 ಸೀಟನ್ನು ಕೇಂದ್ರಕ್ಕೆ ಆಯ್ಕೆ ಮಾಡಿ ಕಳಿಸಿದ್ರೆ, ತೀರ್ಥಹಳ್ಳಿಯ ನಾಯಕರಾದಂತ ಕಾಂಗ್ರೆಸ್ಸಿನ ಕಿಮ್ಮನೆಯವರು ಹೇಳ್ತಾರೆ, ಹಣದ ಕಾರಣಕ್ಕೆ ತೀರ್ಥ ಶಿವಮೊಗ್ಗದಲ್ಲಿ ರಾಘವೇಂದ್ರ ಅವರು ಗೆದ್ರು ಅಂತ.
ರಾಘಣ್ಣ ಕೂಡ ಇದ್ದಾರೆ. ಹೋರಾಟವನ್ನು ಮಾಡುವಂಥ ಅನಿವಾರ್ಯ ಪರಿಸ್ಥಿತಿಯನ್ನು ಈ ಕಾಂಗ್ರೆಸ್ ಸರ್ಕಾರ ಇವತ್ತು ತಂದಿಟ್ಟಿದೆ. ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಸರ್ಕಾರ ಬಂದು ಕೇವಲ 6-7 ದಿನದೊಳಗೆ ಮೊದಲನೇ ಬಿಸಿ ಮುಟ್ಟಿಸಿದ್ದು ನಮಗೆ ಕರೆಂಟ್ ಶಾಕ್. 1 ಡಬ್ಬಲ್ ಮಾಡಿದ್ರು ಅವತ್ತು. ಕರೆಂಟ್ ಉಚಿತ ಅಂತ ಹೇಳಿ ಎಲ್ಲರ ಮನೆ ಬಾಗಿಲಿಗೂ ಕೂಡ 200 ಯೂನಿಟ್ಗಳನ್ನು ಪುಕ್ಕಟೆ ಕೊಡ್ತೇವೆ ನಿಮಗೆ ಅಂತ ಹೇಳಿದರು. ಯಾರ ಮನೆಯೂ ಕೂಡ 25-30 ಯೂನಿಟ್ ಮುಂದೆ ಇವತ್ತಿಗೂ ಕೂಡ ಕೊಡ್ತಾ ಇಲ್ಲ. ಬಿಲ್ಲು ಡಬ್ಬಲ್ ತ್ರಿಬ್ಬಲ್ ಆಗಿ 100-200 ಬರೋರ ಮನೆಗೆ ಇವತ್ತು ಸಾವಿರಾರು ಗಟ್ಟಲೆ ಇವತ್ತು ಬಿಲ್ ಬರ್ತಾ ಇದೆ. ಇವತ್ತು ಅಬಕಾರಿ ಸುಂಕವನ್ನು ಜಾಸ್ತಿ ಮಾಡಿದ್ರು. ನವೀನ್ ಅವ್ರು ಹೇಳಿದ ಹಾಗೆ ಇವತ್ತು ಸಾಮಾನ್ಯ ಬಡವರು ಇವತ್ತು ಎಣ್ಣೆ ಕುಡಿಯೋರು ಕೂಡ ಅವತ್ತು 4 ಪಟ್ಟು ಹಣ ಹೆಚ್ಚು ಕೊಡಬೇಕು. ಅದು 3 ಸಾರಿ ಹೆಚ್ಚಿಗೆ ಮಾಡಿದ್ದಾರೆ ಈ ಸಾರಿ. ಬಹುಶಃ ಜುಲೈನಲ್ಲಿ ಇನ್ನೊಂದು ಸಾರಿ ಹೆಚ್ಚಿಗೆ ಮಾಡೋ ಚಾನ್ಸಸ್ ಕೂಡ ಇದೆ ಇವತ್ತು. ಈ ರೀತಿಯ ಮುಂದೆ ಬರುವಂಥ ದಿನಗಳಲ್ಲಿ 4-5 ದಿವಸದಲ್ಲಿ ಬೆಂಗಳೂರು ಈ ಭಾಗಗಳಲ್ಲಿ ನೀರಿನ ಬಿಲ್ ಜಾಸ್ತಿ ಮಾಡ್ತೀವಿ ಅಂತೇಳಿ ಕೂಡ ಈಗಾಗಲೇ ಹೇಳಿದರೆ ಪರಿಶೀಲನೆ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ ಬಸ್ಸಿನ ದರವನ್ನು ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ನೀವು ತರಕಾರಿ ಅಂಗಡಿ ಹೋಗಬೇಕು, ನಮ್ಮ ಹೆಣ್ಮಕ್ಳಿಗೆ ಗೊತ್ತಾಗುತ್ತೆ ಅದು ಬಿಸಿ ಏನು ಅಂತ ಹೇಳಿ. ಇವತ್ತು 1 ಕೆಜಿ ಟೊಮೊಟೊ ಬೆಲೆ ಕೇವಲ ಒಂದು ವಾರದಲ್ಲಿ ಈಗ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಆಗ್ತಾ ಇದ್ದ ಹಾಗೆ 100 ರೂಪಾಯಿ ಇವತ್ತು ಟೊಮೊಟೊ ದರ ಆಗಿದೆ. ಆಲೂಗಡ್ಡೆ 50 ರೂಪಾಯಿ ದಾಟಿ ಹೋಗಿ ಆಗಿದೆ. ಯಾವುದೇ ತರಕಾರಿ 100 ರೂಪಾಯಿ ಒಳಗೆ ಯಾವುದೂ ಕೂಡ ಸಿಗ್ತಾ ಇಲ್ಲ. ಇಂಥ ಪರಿಸ್ಥಿತಿನಲ್ಲಿ ಇವತ್ತು ಈ ಸರ್ಕಾರ ನಡೆಸಲಿಕ್ಕೆ ಆಗದೇ ಇರೋದ್ರಿಂದ ಡೀಸೆಲ್ಲು ಮತ್ತು ಪೆಟ್ರೋಲ್ ದರವನ್ನು ಮನಸ್ಸೋ ಇಚ್ಛೆ ಇಳಿಸಿದೆ. ಇವತ್ತು ಕರೋನಾ ಕಾಲದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಪೆಟ್ರೋಲ್ ಮೇಲಿನ ಸೆಸ್ಸನ್ನು ಕಡಿಮೆ ಮಾಡಿದ್ರು. ಅವತ್ತು ಜನರಿಗೆ ಹೊರೆ ಆಗುತ್ತೆ, ಜನರಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಕಡಿಮೆ ಮಾಡಿದ್ರು. ಕೇಂದ್ರ ಸರ್ಕಾರ ಇವತ್ತು ಬೇರೆ ಬೇರೆ ಪಕ್ಕದ ನೆರೆ ರಾಷ್ಟ್ರಗಳು ಇವತ್ತು 400-500 ರೂಪಾಯಿ ಪೆಟ್ರೋಲ್ ದರಕ್ಕೆ ಹೋದವಾಗ ನಮ್ಮ ಸರ್ಕಾರ 100 ರೂಪಾಯಿ ದಾಟಿಗೆ ಬಿಡಲೇ ಇಲ್ಲ ಕೇಂದ್ರ ಸರ್ಕಾರ. ಅದನ್ನು ಭಾಳ ಕಂಟ್ರೋಲ್ನಲ್ಲಿ ಹತೋಟಿಯಲ್ಲಿ ಇಟ್ಕೊಂಡು ಇವತ್ತು 100ರ ಆಸುಪಾಸಿನಲ್ಲಿ ಈ ಸರ್ಕಾರ ಇದನ್ನು ಮೇಂಟೈನ್ ಮಾಡ್ಕೊಂಡು ಬರ್ತಾ ಇತ್ತು. ಇವರಿಗೆ ಬೇರೆ ಯಾವುದೇ ದಿಕ್ಕು ಕಾಣಲಿಲ್ಲ. ಎಲ್ಲದರಲ್ಲೂ ಕೂಡ ಲೂಟಿ ಮಾಡಿ ದರವನ್ನು ಏರಿಸಿರುವಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಮೊನ್ನೆ ಕಣ್ಮುಂದೆ ಕಂಡಿದ್ದು ಡೀಸೆಲ್ ಮತ್ತು ಪೆಟ್ರೋಲ್ ದರ. ಇವೆರಡನ್ನು ಏರಿಸಿದ್ರೆ ದಿನದಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ನಾವು ಗಳಿಸ್ಕೊಳ್ಬೋದು, ನಮ್ಮ ಖಜಾನೆಯನ್ನು ಭರ್ತಿ ಮಾಡ್ಕೊಳ್ಬೋದು ಅಂತೇಳಿ ಹೇಳಿದ್ದಾರೆ. ಇದೊಂದು 100% ಸರ್ಕಾರ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಲಿ. ಮೊನ್ನೆ ಮೊನ್ನೆ ಇತ್ತೀಚೆಗೆ ನಮ್ಮ ವಾಲ್ಮೀಕಿ ನಿಗಮದ ಸುಮಾರು 189 ಕೋಟಿ ರೂಪಾಯಿ ಹಣವನ್ನು ಆಂಧ್ರ ತೆಲಂಗಾಣದ ಚುನಾವಣೆಗೆ ಇವತ್ತು ನೇರವಾಗಿ ಡ್ರಾ ಮಾಡಿದ್ದಾರೆ, ಆ ಕಡೆ ಕಳಿಸಿಕೊಟ್ಟಿದ್ದಾರೆ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿದೆ ಇವತ್ತು. ಅದರ ತಲೆದಂಡವಾಗಿ ಒಬ್ಬ ಸಚಿವನನ್ನು ವಜಾ ಮಾಡಿ ಸುಮ್ಮನೆ ಕೂತ್ಕೊಂಡು ಬಿಟ್ಟಿದ್ದಾರೆ ಇವತ್ತು. ಯಾವುದೇ ತನಿಖೆ ಕೂಡ ಚುರುಕಾಗ್ತಾ ಇಲ್ಲ ಇವತ್ತು. ಯಾಕೆಂದ್ರೆ ಈ ಸರ್ಕಾರ ನಡೆಯುವಂಥದ್ದು ಯಾವುದಂದ್ರೆ ಭ್ರಷ್ಟ ಹಣದಲ್ಲಿ, ಭ್ರಷ್ಟ ದುಡ್ಡಿನಲ್ಲಿ, ಇವತ್ತು ಜನರ ಮೇಲೆ ಹಾಕಿರುವಂಥ ಬರೆ ಮೇಲೆ ಇದೇ ರೀತಿಯಲ್ಲಿ ಈ ಸರ್ಕಾರ ನಡ್ಕೊಂಡು ಬರ್ತಾ ಇದೆ ಇವತ್ತು. ಜನಸಾಮಾನ್ಯರು ಇವತ್ತು ಯಾವುದೇ ಪರಿಸ್ಥಿತಿನಲ್ಲೂ ಕೂಡ ಓಡಾಟ ಮಾಡುವಂಥ ಪರಿಸ್ಥಿತಿ ಇಲ್ಲ ಇವತ್ತು. ಯಾಕೆಂದ್ರೆ ನಮ್ಮ ಮಲೆನಾಡಿನಲ್ಲಿ ಯಾವುದೇ ಬಸ್ಸಿಗೆ KSRTC ಇವತ್ತು ಉಚಿತ ಇಲ್ಲ ಇವತ್ತು. ಇವತ್ತು ಗ್ರಾಮೀಣ ಭಾಗಗಳಿರುತ್ತೆ ಖಾಸಗಿ ಬಸ್ ದರ ಇವತ್ತು 1 ಡಬಲ್ ಆಗುತ್ತೆ ಇವತ್ತು ನಾಳೆ ಹಾಗೆ ಇವತ್ತು ಎಲ್ಲವೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಈ ರೀತಿಯ ಒಂದಕ್ಕೊಂದು ಲಿಂಕ್ ಇಟ್ಕೊಂಡು, ಒಂದಕ್ಕೊಂದು ಹೋಲಿಕೆ ಇಟ್ಕೊಂಡು ಈ ರೀತಿ ಹೇಳ್ತಾ ಇದ್ದಾರೆ, ಒಂದು ಉಡಾಪೆ ಉತ್ತರ ಕೊಡ್ತಾ ಇದ್ದಾರೆ.
ರಾಹುಲ್ ಗಾಂಧಿ ಅವ್ರು ಹೇಳಿದ್ರು ಟಕಾ ಟಕ್ ಅಂತ ಹೇಳಿ ನಮ್ಮ ಸರ್ಕಾರ ಬರೋಕ್ಕೂ ಇಡೀ ದೇಶಕ್ಕೆ ಇದು ರೋಲ್ ಮಾಡೆಲು, ಕರ್ನಾಟಕನೇ ರೋಲ್ ಮಾಡೆಲು ಅಂತ ಹೇಳ್ತಾ ಇದ್ರು. ನಾವೆಲ್ಲ ಹೌದಪ್ಪ ಏನೋ ಇಡೀ ದೇಶಕ್ಕೆ ಇದು ರೋಲ್ ಮಾಡೆಲ್ ಆಗುತ್ತೆ ಅಂತ ಮಾಡಿದ್ರು. ಟಕಾ ಟಕ್ ಅಂತ ಹೇಳಿ ಒಂದು ವರ್ಷದೊಳಗೆ ಎಲೆಕ್ಷನ್ ಆಗಿ ಒಂದು 6 ತಿಂಗಳೊಳಗೆ ನಮ್ದು ಪೆಟ್ರೋಲ್ ಡೀಸೆಲ್ ಅನ್ನು ಏರಿಸಿದ್ರು. ನಮ್ಮ ಸರ್ಕಾರ ಇರಬೇಕಾದ್ರೆ ಆರಗ ಜ್ಞಾನೇಂದ್ರ ಅವರು 10 ಕೋಟಿ ರೂಪಾಯಿ ಟೌನಿಗೆ ಕೊಟ್ಟಿದ್ರು. ಈಗ 1.5 ವರ್ಷದಿಂದ 1 ಲಕ್ಷ ರೂಪಾಯಿ ಟೌನಿಗೆ ಬಂದಿಲ್ಲ, ಯಾವುದೇ ಕೆಲಸ ಕಾರ್ಯಗಳಲ್ಲಿ ಆಗ್ತಿಲ್ಲ. ನೀವೆಲ್ಲ ನೋಡಿರ್ಬೋದು. ಈಗ ವಾಲ್ಮೀಕಿ ನಿಗಮದಾಗಿರ್ಬೋದು, ಅನೇಕ ನಿಗಮಗಳ ಹಗರಣಗಳ ಬೆಳಕಿಗೆ ಬರ್ತಾ ಇದಾವೆ. ಮೊನ್ನೆ ಪ್ರಥಮವಾಗಿ ನಮ್ಮ ಪಕ್ಷ ಅದ್ರ ವಿರುದ್ಧ ಹೋರಾಟ ಮಾಡಿದಾಗ ಅವೆಲ್ಲ ಒಂದೊಂದೇ ಹಗರಣಗಳು ಹೊರಗಡೆ ಬಂತು. ಈಗ 25,000 ಕೋಟಿ ರೂಪಾಯಿ ಆಸ್ತಿನ ಮಾರಕ್ ಹೊರಟಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಕರ್ನಾಟಕನ ಮಾರಿ ನುಂಗಿ ಇದ್ ಮಾಡ್ತಾರೆ. ಗೌರವಾನ್ವಿತ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ರು, ಈ ದೇಶಕ್ಕೆ ನಾವೊಂದು ರೋಲ್ ಮಾಡೆಲ್ ಸರ್ಕಾರ ಕೊಡ್ತೀವಿ ಅಂತೇಳಿ. ಇದೇನಾ ರೋಲ್ ಮಾಡೆಲ್ ಸ್ವಾಮಿ ನಿಮ್ದು ಅಂತ ಕೇಳ್ಕೊಳ್ತಾ, ಇದೇ ರೀತಿ ಹೋರಾಟಗಳನ್ನ ಜನಸಾಮಾನ್ಯರು ಅರ್ಥ ಮಾಡ್ಕೊಬೋದು. ಮೊನ್ನೆ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ರು, ವಿರೋಧ ಪಕ್ಷದವರಾಗಿ ಅವ್ರು ಹೋರಾಟ ಮಾಡ್ತಾರೆ, ಅದು ಕಾಮನ್ ಅಂತೇಳಿ. ತಪ್ಪು ತಿಳ್ಕೊಂಬಿಡಿ, ಜನಸಾಮಾನ್ಯರು ಇದು ಕೆಲವೇ ದಿನಗಳಲ್ಲಿ ನಿಮ್ಮ ವಿರುದ್ಧ ಹೋರಾಟ ಮಾಡಿ ಇದು ವಿರುದ್ಧ ತಿರುಗಿ ಬೀಳ್ತಾರೆ. ನಾವೇನಾದ್ರೂ ಹೋರಾಟ ಮಾಡದೇ ಇದ್ರೆ ಇದು ಕರ್ನಾಟಕನ ಜನರಿಂದ ಅವರಿಂದ ರಕ್ಷಣೆ ಮಾಡ್ಕೊಳಕ್ಕಾಗಲ್ಲ. ಇಡೀ ಕರ್ನಾಟಕನ ಮಾರಿ ನುಂಗಿ ನೀರು ಕುಡಿದು ಬಿಡ್ತಾರೆ. ಬದುಕು ಇಷ್ಟು ಕಷ್ಟವಾಗಿ ಈಗ ಕೆಲವೇ ದಿನಗಳಲ್ಲಿ ನೀವು ನೋಡಿರ್ಬೋದು, ಪೆಟ್ರೋಲ್ ಡೀಸೆಲ್ ಏರಿದ್ರಿಂದ ನಿನ್ನೆ ನಮ್ಮ ರಿಕ್ಷಾ ಚಾಲಕ ಮಾಲೀಕರ ಸಂಘದ ಅಧ್ಯಕ್ಷ, ರಿಕ್ಷಾ ಚಾಲಕರೆಲ್ಲ ಯೋಚನೆ ಮಾಡೋಂಥ ಸಿಚುವೇಶನ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಇನ್ನು ಹೆಂಗೆ ಮುಂದಿನ ದಿನಗಳಲ್ಲಿ ಅಂತ. ಫಸ್ಟ್ ಸ್ಟೆಪ್ಪಲ್ಲಿ 3 ರೂಪಾಯಿ 4 ರೂಪಾಯಿ, ಇನ್ನು ಕೆಲವೇ ಒಂದು ನಾವೇನಾದ್ರು ವಿರೋಧ ಮಾಡದೇ ಇದ್ರೆ ಕೆಲವೇ ದಿನಗಳಲ್ಲಿ ಅದು ರೈಸ್ ಮಾಡ್ತಾನೆ ಹೋಗ್ತಾರೆ. ಯಾವುದೋ ಒಂದು ಸ್ಟೇಟಲ್ಲಿ ಹಂಗಿದೆ, ಯಾವುದೋ ಒಂದು ಸ್ಟೇಟಲ್ಲಿ ಹಿಂಗಿದೆ ಅಂತ ರೀಸನ್ ಕೊಟ್ಕೊಂಡು ಅವ್ರು ಏನ್ ಮಾಡಿದ್ರು, ಸುಳ್ಳು ಗ್ಯಾರಂಟಿಗಳನ್ನ ಒಟ್ಟು ಬಿಟ್ಬಿಟ್ರು ಪೇಪರಲ್ಲಿ. ನಾವು ಗೆಲ್ತೀವೋ ಇಲ್ಲ ಅನ್ನೋದು ಅವ್ರಿಗೂ ಗೊತ್ತಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಗೆದ್ಬಿಟ್ರು, ಈಗ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ.
NAMMUR EXPRESS, ನಿಮ್ಮ ಸುದ್ದಿಯ ಜೊತೆಗಾರ.